ನಮಸ್ಕಾರ ವೀಕ್ಷಕರೇ, ಇಡೀ ರಾಜ್ಯದಲ್ಲಿ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಕಾರಣ, ಸೌಜನ್ಯ ಕೇಸ್ಗೆ ಕೊನೆಗೂ ನ್ಯಾಯ ಸಿಗ್ಲಿಲ್ಲ ಅನ್ನುವಂತಹ ಬೇಸರ, ಆಕ್ರೋಶ ಪ್ರತಿಯೊಬ್ಬರಲ್ಲೂ ಕೂಡ ಕಾಡ್ತಾನೆ ಇದೆ. ಕಾರಣ, ಸೌಜನ್ಯ ಅನ್ನೋ ಹೆಣ್ಣು ಮಗಳನ್ನ ಅಷ್ಟು ಭೀಕರವಾಗಿ ಬೀಭತ್ಸವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬರ ರಕ್ತ ಕೂಡ ಕುದಿತಾ ಇತ್ತು. ಆ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗ್ಲಿಲ್ಲ ಅನ್ನುವಂತಹ ಆಕ್ರೋಶದ ಜೊತೆಗೆ ಬೇಸರ ಪ್ರತಿಯೊಬ್ಬರಲ್ಲೂ ಕೂಡ ಇತ್ತು. ಈ ಘಟನೆ ಜನರ ಮನಸ್ಸಿನಿಂದ ಮಾಸುವ ಮುನ್ನವೇ ಇಂಥದ್ದೇ ಒಂದು ಘಟನೆಗೆ ಮತ್ತೊಮ್ಮೆ ರಾಜ್ಯ ಸಾಕ್ಷಿಯಾಗಿದೆ. ಅರೆ ಹೌದಾ, ರಾಜ್ಯದಲ್ಲಿ ಮತ್ತೊಮ್ಮೆ ಸೌಜನ್ಯ ಕೇಸ್ ಮಾದರಿಯಲ್ಲೇ ಘಟನೆ ನಡೆದೋಯ್ತಾ? ಮತ್ತೊಬ್ಬ ಹೆಣ್ಣು ಮಗಳ ಮೇಲೆ ಇದೇ ರೀತಿ ಭೀಕರವಾಗಿ ಬಿಭತ್ಸವಾಗಿ ಆಕೆಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಯ್ತಾ ಅನ್ನೋದು ನಿಮ್ಮ ಪ್ರಶ್ನೆ ಆದ್ರೆ ಖಂಡಿತ ಹೌದು. ಸೌಜನ್ಯ ಕೇಸ್ ಮಾದರಿಯಲ್ಲೇ ಈ ಹೆಣ್ಣು ಮಗಳಿಗೂ ಕೂಡ ಅತ್ಯಾಚಾರ ಮಾಡಿ ಗುಪ್ತಾಂಗಕ್ಕೆ ಹೊಡೆದು ಮಣ್ಣು ಹಾಕಿ ಭೀಕರವಾಗಿ ಆಕೆಯ ಮೈಮೂಳೆಯನ್ನ ಮುರಿದು ಕೊಲೆ ಮಾಡಿ ರೈಲ್ವೆ ಟ್ರ್ಯಾಕ್ ಮೇಲೆ ಬಿಸಾಕಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಎಲ್ಲಾಗಿದೆ ಘಟನೆ, ಯಾರು ಆ ಹೆಣ್ಣು ಮಗಳು, ಮಾಡಿದ್ಯಾರು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಕೊನೆಯದಾಗಿ ನಮ್ಮನ್ನ ನಿಮ್ಮನ್ನ ಕಾಡುವಂತಹ ಪ್ರಶ್ನೆ, ಇನ್ನು ಎಷ್ಟು ಹೆಣ್ಣು ಮಕ್ಕಳು ಬಲಿಯಾಗಬೇಕು, ಕಾನೂನು ಯಾವಾಗ ಸ್ಟ್ರಾಂಗ್ ಆಗುತ್ತೆ, ಕಾನೂನು ಸುವ್ಯವಸ್ಥೆಯನ್ನ ಪೊಲೀಸರು ಯಾವಾಗ ಕಾಪಾಡ್ತಾರೆ ಅನ್ನುವಂಥ ಪ್ರಶ್ನೆ ನಮ್ಮನ್ನ ನಿಮ್ಮನ್ನ ಕಾಡುತ್ತೆ. ಅಸಲಿಗೆ ರಾಜ್ಯದ ಯಾವ ಭಾಗದಲ್ಲಿ ಈ ಘಟನೆ ನಡೆದಿದೆ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಅದು ಬೇರೆ ಯಾವುದೂ ಅಲ್ಲ, ರಾಮನಗರ. ರಾಮನಗರ ಅಂದ್ರೆ ರಾಜಕೀಯವಾಗಿ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳುವಂತಹ ನಮ್ಮ ನಾಯಕರು ಅದೇ ರಾಮನಗರ ಜಿಲ್ಲೆಯ ಭಾಗದಲ್ಲಿ ವಾಸ ಮಾಡ್ತಾ ಇರುವಂತಹ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡುವಲ್ಲಿ ಅಲ್ಲಿನ ಪೊಲೀಸ್ ಇಲಾಖೆ, ಮತ್ತೊಂದು ಕಡೆ ಜನಪ್ರತಿನಿಧಿಗಳು ವಿಫಲ ಆಗಿ ಹೋದ್ರ. ಇಡೀ ರಾಜ್ಯದ ಜನ ತಲೆ ತಗ್ಗಿಸುವಂತಹ ಘಟನೆಗೆ ನಮ್ಮ ರಾಮನಗರ ಸಾಕ್ಷಿಯಾಗಿ ಹೋಯ್ತಾ ಅನ್ನುವಂತಹ ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ಕಾರಣ, 14 ವರ್ಷದ ಪುಟ್ಟ ಬಾಲಕಿ, 14 ವರ್ಷದ ಪುಟ್ಟ ಬಾಲಕಿ, ಪ್ರಮುಖವಾಗಿ ಆಕೆ ವಿಶೇಷ ಚೇತನ. ಎಂದಿನಂತೆ ಮನೆ ಮುಂದೆ ಆಟ ಆಡ್ಕೊಂಡಿದ್ದಂಥ ಬಾಲಕಿ ಏಕಾಏಕಿ ಒಂದು ದಿನ ನಾಪತ್ತೆ ಆಗ್ಬಿಡ್ತಾಳೆ. ಕುಟುಂಬಸ್ಥರು ಈಗ ಬರಬಹುದು ಆಗ ಬರಬಹುದು ಅಂತ ಕಾದಿದ್ದೇ ಬಂತು, ಆಕೆ ಬರೋದೇ ಇಲ್ಲ. ಅದೇ ದಿನ ಅಂದ್ರೆ ಮಾರನೇ ದಿನಕ್ಕೆ ಬೆಳಗ್ಗೆ ಎದ್ದು ಅದೇ ಗ್ರಾಮದ ಹೊರವಲಯದಲ್ಲಿ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಓಡ್ಹೋಗಿ ಆಕೆಯನ್ನ ಹುಡುಕಾಡುವ ಪ್ರಯತ್ನ ಮಾಡ್ತಾರೆ. ಆಗಲೇ ನೋಡಿ ಅಲ್ಲಿ ಅತಿ ದೊಡ್ಡ ಶಾಕಿಂಗ್ ನ್ಯೂಸ್ ಕಾದಿತ್ತು. ಕಾರಣ, ಅದೇ ಊರಿನ ಹೊರವಲಯದ ರೈಲ್ವೆ ಟ್ರ್ಯಾಕ್ ಬಳಿ ಆಕೆಯ ಶವ ಪತ್ತೆಯಾಗುತ್ತೆ. ಆ ಶವ ನೋಡಿದ ತಕ್ಷಣ ಇಡೀ ಗ್ರಾಮಸ್ಥರು ಕುಟುಂಬಸ್ಥರು ಬೆಚ್ಚಿ ಬೀಳ್ತಾರೆ. ಕಾರಣ, ಅಷ್ಟು ಭೀಕರ ಬಿಭತ್ಸ ರೀತಿಯಲ್ಲಿ ಆಕೆಯ ಶವ ಪತ್ತೆಯಾಗಿರುತ್ತೆ. ಕಾರಣ, ಅತ್ಯಾಚಾರ ಮಾಡಿದ್ದಾರೆ ಅಂತ ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ. ಆದ್ರೆ ಅದು ಪೊಲೀಸರ ಮೂಲಗಳಿಂದ ಕನ್ಫರ್ಮ್ ಆಗ್ಬೇಕಷ್ಟೇ. ಆದ್ರೆ ಆಕೆಯ ಶವ ನೋಡಿದಾಗ ಅರ್ಥ ಆಗಿದ್ದಿಷ್ಟೇ, ಆಕೆಯ ಗುಪ್ತಾಂಗಕ್ಕೆ ಮಣ್ಣು ಹಾಕಿದ್ರು, ಭೀಕರವಾಗಿ ಹಲ್ಲೆ ಮಾಡಿದ್ರು, ಮೈಮೂಳೆಯನ್ನ ಮುರಿದಿದ್ರು, ಮನಸ್ಸೋ ಇಚ್ಛೆ ಆಕೆಯನ್ನ ಥಳಿಸಿದ್ರು. ಆ ನಂತರ ಆಕೆಯ ದೇಹವನ್ನ ರೈಲ್ವೆ ಟ್ರ್ಯಾಕ್ ಬಳಿ ಎಸೆದು ಹೋಗಿದ್ರು ದುಷ್ಕರ್ಮಿಗಳು ಅನ್ನೋದು ಆ ದೃಶ್ಯಗಳನ್ನ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗ್ತಾ ಇತ್ತು. ಆ ಕ್ಷಣಕ್ಕೆ ಗ್ರಾಮಸ್ಥರ ಆಕ್ರೋಶ ಭುಗಿಲೇಳ್ತು, ಪ್ರತಿಭಟನೆ ಮಾಡಿದ್ರು. ಬಾಲಕಿ ಸಾವಿಗೆ ನ್ಯಾಯ ಸಿಗಲೇಬೇಕು, ಅಲ್ಲಿ ತನಕ ಹೋರಾಟ ನಿಲ್ಲಲ್ಲ ಅನ್ನುವಂಥ ಆಕ್ರೋಶ ನೋಡೋದಕ್ಕೆ ಸಿಕ್ತು. ಇಲ್ಲಿಗೆ ಮುಗಿತಾ ವಿಕಲಚೇತನ ಬಾಲಕಿಯನ್ನ ಮಾರಕಾಸ್ತ್ರಗಳಿಂದ ತಂದು ಹೊಡೆದು ಭೀಕರವಾಗಿ ಹತ್ಯೆ ಮಾಡಿದ್ರಲ್ಲ, ರಾಮನಗರ ತಾಲೂಕಿನ ಭದ್ರಾಪುರದ ಹಕ್ಕಿ ಪಿಕ್ಕಿ ಕಾಲೋನಿ ಬಳಿ ಈ ಘಟನೆ ಆಗಿರೋದು. ಪ್ರಮುಖವಾಗಿ 14 ವರ್ಷದ ಪುಟ್ಟ ಬಾಲಕಿ, ಆ ಬಾಲಕಿ ಹೆಸರು ಖುಷಿ ಅಂತ. ಅಂದ್ಹಾಗೆ ಖುಷಿ ಖುಷಿಯಾಗಿರ್ಬೇಕಾದಂಥ ಬಾಲಕಿ ತನ್ನ ತಂದೆಯನ್ನ ಕಳೆದುಕೊಂಡಿದ್ಲು. ಆ ಖುಷಿಗೆ ಕಡಿಮೆ ಆಗಿರ್ಲಿಲ್ಲ. ಕಾರಣ ಆಕೆಯ ತಾಯಿಯ ಆಸರೆಯಲ್ಲಿ ಆಕೆ ಅದ್ಭುತವಾಗಿ ಬೆಳೀತಾ ಇದ್ಲು. ಹಾಗಾಗಿ ಖುಷಿ ಖುಷಿಯಾಗಿ ಈ ಖುಷಿ ಅನ್ನುವಂಥ ಬಾಲಕಿ ಬಾಳಿ ಬದುಕಿದ್ಲು. ಆದ್ರೆ ಕಿವಿ ಕೇಳಿಸ್ತಿರ್ಲಿಲ್ಲ. ಎಂದಿನಂತೆ ಗ್ರಾಮದಲ್ಲಿ ಆಟ ಆಡ್ ಬರ್ತೀನಿ ಅಂತ ತಾಯಿಗೆ ಹೇಳಿ ಹೋದಂತಹ ಖುಷಿ ಆ ದಿನ ಆಕೆ ವಾಪಸ್ ಬರೋದೇ ಇಲ್ಲ. ಮಾರನೇ ದಿನ ಬೆಳಗ್ಗೆ ಎದ್ದು ಓಡಾಡಿದಾಗ ಕುಟುಂಬಸ್ಥರು ಗ್ರಾಮಸ್ಥರು ಎಲ್ಲಿದ್ದಾಳೆ ಮಗಳು ಅಂತ ಹುಡುಕಾಡಿದಾಗ ಆಗಲೇ ನೋಡಿ ಆಕೆಯ ಶವ ಕಣ್ಣಿಗೆ ಬಿದ್ದಿತು. ಕುಟುಂಬಸ್ಥರು ಸಂಬಂಧಿಕರು ಸಾಕಷ್ಟು ಇಡೀ ರಾತ್ರಿ ಹುಡುಕಾಟ ಮಾಡಿರ್ತಾರೆ. ಬಟ್ ರಾತ್ರಿ ಎಲ್ಲಿಯೂ ಕೂಡ ಆಕೆಯ ಸುಳಿವು ಮಾತ್ರ ಕುಟುಂಬಸ್ಥರಿಗಾಗ್ಲಿ ಸಂಬಂಧಿಕರಿಗಾಗ್ಲಿ ಸಿಕ್ಕಿರೋದೇ ಇಲ್ಲ. ಯಾಕೆ ಆತಂಕ ಇರುತ್ತೆ ಗೊತ್ತಾ ಕುಟುಂಬಸ್ಥರಿಗೆ? ಆಕೆಗೆ ಕಿವಿ ಕೇಳೋದಿಲ್ಲ. ಹಾಗಾಗಿ ವಿಶೇಷ ಚೇತನ ಬಾಲಕಿ ಆಗಿರ್ತಾಳೆ. ಏನು ಅರಿಯದ ಪುಟ್ಟ ಕಂದಮ್ಮ ಎಲ್ಲಿ ಹೋಗ್ಬಿಟ್ಲು ಅನ್ನುವಂಥ ಆತಂಕ ಇತ್ತು. ಹಾಗಾಗಿ ಇಡೀ ರಾತ್ರಿ ಹುಡುಕ್ತಾರೆ. ಮಾರನೇ ದಿನ ಬೆಳಗಿನ ಜಾವ ಅದೇ ಗ್ರಾಮದ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಆಕೆಯ ಶವ ಪತ್ತೆಯಾಗುತ್ತೆ. ಆದ್ರೆ ದುಷ್ಕರ್ಮಿಗಳು ಕರ್ಕೊಂಡು ಹೋಗಿ ಮನಸ್ಸು ಇಚ್ಛೆ ಮಾರಕಾಸ್ತ್ರಗಳಿಂದ ಹೊಡೆದು ಹತ್ಯೆ ಮಾಡಿ ಪರಾರಿಯಾಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ ಆ ದೃಶ್ಯ ನೋಡಿದ್ರೆ. ಆದ್ರೆ ಆಕೆಯ ಮೇಲೆ ಅತ್ಯಾಚಾರ ಆಯ್ತಾ ಅನ್ನೋದು ಪ್ರಶ್ನೆ. ಕುಟುಂಬಸ್ಥರು ಹೇಳೋ ಪ್ರಕಾರ ಇಲ್ಲ, ಮಗಳ ಮೇಲೆ ಅತ್ಯಾಚಾರ ಆಗಿದೆ, ದುಷ್ಕರ್ಮಿಗಳು ಮಾಡಿದ್ದಾರೆ, ಆಕೆಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಬಟ್ ಮೇಲ್ನೋಟಕ್ಕೆ ಆಕೆಯನ್ನ ಮಾರಕಾಸ್ತ್ರಗಳಿಂದ ಹೊಡೆದು ಹಲ್ಲೆ ಮಾಡಿ ಕೊಂದಿದ್ರು ದುಷ್ಕರ್ಮಿಗಳು. ಅತ್ಯಾಚಾರ ಆಗಿದೆಯಾ? ಅದಕ್ಕೆ ಒಂದು ರಿಪೋರ್ಟ್ ಬರಬೇಕು. ಆ ವರದಿ ಬರೋ ತನಕ ನಾವು ಕೂಡ ಕಾಯಲೇಬೇಕು. ಅಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅದು. ಬಟ್ ಅಲ್ಲಿ ಹೇಳೋ ಪ್ರಕಾರ ಜನ ಇಲ್ಲಿ ಪೊಲೀಸ್ ಸಿಬ್ಬಂದಿ ಅತಿ ಹೆಚ್ಚಾಗಿ ಗಸ್ತು ಇರ್ತಾ ಇರ್ಲಿಲ್ಲ. ರಾತ್ರಿ ಗಾಂಜಾ ಸೇವನೆ ಮಾಡ್ತಾ ಇದ್ರು, ಡ್ರಗ್ಸ್ ಸೇವನೆ ಮಾಡಿ ಕಿಡಿಗೇಡಿಗಳು ಅದೇ ರೈಲ್ವೆ ಟ್ರ್ಯಾಕ್ ಅಕ್ಕಪಕ್ಕ ಓಡಾಡ್ತಾ ಇದ್ರು. ಸರಿಯಾಗಿ ಬೆಳಕಿರಲ್ಲ, ವಿದ್ಯುತ್ ದೀಪಗಳಿಲ್ಲ. ಹಾಗಾಗಿ ಯಾರೇ ಓಡಾಡಿದ್ರು ಕೂಡ ಪ್ರಮುಖವಾಗಿ ಹೆಣ್ಣು ಮಕ್ಕಳು ಓಡಾಡ್ತಾರೆ ಅಂದ್ರೆ ಅವ್ರಿಗೆ ಅತಿ ಹೆಚ್ಚಿನ ಭದ್ರತೆ ಇರ್ತಾ ಇರ್ಲಿಲ್ಲ, ಸುರಕ್ಷತೆ ಅಂತೂ ಇರ್ಲೇ ಇಲ್ಲ. ಹಾಗಾಗಿ ಆ ವಿಶೇಷ ಚೇತನ ಬಾಲಕಿ ಸಿಕ್ಕಿರುವಂತಹ ಪರಿಣಾಮ ಅದೇ ಗಾಂಜಾ ಮತ್ತಲ್ಲಿ ದುಷ್ಕರ್ಮಿಗಳು ಆಕೆಯ ಮೇಲೆ ಅತ್ಯಾಚಾರ ಎಸಗಿ ಮನಸ್ಸು ಇಚ್ಛೆ ಹೊಡೆದು ಆಕೆಯ ಮೈಮೂಳೆ ಬರೆದು ಮುರಿದು ಗುಪ್ತಾಂಗಕ್ಕೆ ಮಣ್ಣು ಹಾಕಿ ರೈಲ್ವೆ ಟ್ರ್ಯಾಕ್ ಬಳಿ ಹಾಕಿ ಹೋಗಿದ್ದಾರೆ ಅಂತ ಅಲ್ಲಿನ ಗ್ರಾಮಸ್ಥರೇ ಪ್ರಮುಖವಾಗಿ ಆರೋಪ ಮಾಡಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಡದಿ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಶ್ವಾನದಳ, ಬೆರಳಚ್ಚು ತಜ್ಞರು ಭೇಟಿ ಮಾಡಿ ಪರಿಶೀಲನೆ ಕೂಡ ಮಾಡಿದ್ದಾರೆ. ಯಾರು ಆರೋಪಿಗಳು ಅವರನ್ನ ಪತ್ತೆ ಮಾಡಿ ಶಿಕ್ಷೆ ಕೊಡಿಸ್ತೀವಿ ಅಂತ ಕೂಡ ಪೊಲೀಸರು ಕುಟುಂಬಸ್ಥರಿಗೆ ಅಭಯ ನೀಡಿದ್ದಾರೆ. ಈ ವಿಚಾರ ಯಾವಾಗ ಮುನ್ನೆಲೆಗೆ ಬಂತೋ, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತೋ, ಆಗಲೇ ನೋಡಿ ಅಲ್ಲಿನ ಶಾಸಕ HC Balakrishna ಅವರು ಕೂಡ ಸ್ಥಳಕ್ಕೆ ಭೇಟಿ ಕೊಡ್ತಾರೆ, ಪರಿಶೀಲನೆ ಮಾಡ್ತಾರೆ. ನಂತರ ಆ ಬಾಲಕಿಯ ಅಂತಿಮ ದರ್ಶನವನ್ನ ಕೂಡ ಪಡೆದುಕೊಳ್ತಾರೆ. ಗ್ರಾಮಸ್ಥರಿಗೆ ಸಮಾಧಾನ ಹೇಳೋದಕ್ಕೆ ಮುಂದಾಗ್ತಾರೆ. ಆದ್ರೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಕಾರಣ ಇಷ್ಟೇ, ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಜನಪ್ರತಿನಿಧಿಯಾಗಿ ನೀವು ವಿಫಲರಾಗಿದ್ದೀರಿ, ನಿಮ್ಮ ನಿರ್ಲಕ್ಷ್ಯದಿಂದ ಇವತ್ತು ಈ ಬಾಲಕಿಯ ಅತ್ಯಾಚಾರ ಮತ್ತು ಕೊಲೆ ಆಯ್ತು ಅಂತ ಗ್ರಾಮಸ್ಥರು ಹೋರಾಟ ಮಾಡೋದಕ್ಕೆ ಶುರು ಮಾಡ್ತಾರೆ, ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಮುಂದಾಗ್ತಾರೆ. ಸದ್ಯ ಬಾಲಕಿಯ ಮರಣೋತ್ತರ ಪರೀಕ್ಷೆಯ ವರದಿ ಬಂದ ಬಳಿಕವೇ ಅತ್ಯಾಚಾರ ಆಗಿದೆಯಾ ಇಲ್ಲ ಅನ್ನೋದು ಕನ್ಫರ್ಮ್ ಆಗಬೇಕು. ಆದ್ರೆ ಆ ಬಾಲಕಿಯ ಸ್ಥಿತಿಯನ್ನ ನೋಡಿದ್ರೆ, ಆ ಬಾಲಕಿಯ ಶವದ ಸ್ಥಿತಿಯನ್ನ ನೋಡಿದ್ರೆ ಪ್ರತಿಯೊಬ್ರು ಕೂಡ ಮಮ್ಮಲ ಮರಗ್ತಾರೆ, ಇಷ್ಟು ಭೀಕರವಾಗಿ ಆ ಬಾಲಕಿಯನ್ನ ಹತ್ಯೆ ಮಾಡ್ಬಿಟ್ರಲ್ಲ ದುಷ್ಕರ್ಮಿಗಳು ಅಂತ. ಬಟ್ ಕೊನೆಯದಾಗಿ ನಮ್ಮನ್ನ ನಿಮ್ಮನ್ನ ಕಾಡುವಂತಹ ಪ್ರಶ್ನೆ ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಒಂದ್ ಕಡೆ ಸೌಜನ್ಯ ಕೇಸ್ಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಾ ಇದ್ದೀವಿ, ಇನ್ಯಾವತ್ತೂ ಕೂಡ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಈ ರೀತಿ ಸಮಸ್ಯೆ ಆಗಬಾರ್ದು ಅಂತ ಕೇಳ್ಕೊಳ್ತಾ ಇದ್ದೀವಿ. ಇಷ್ಟೆಲ್ಲ ಕೇಳ್ಕೊಳ್ಳೋ ಹೊತ್ತಿಗೆ ಅದೇ ಹುಬ್ಬಳ್ಳಿ, ನಮ್ಮ ರಾಜ್ಯದ ಹುಬ್ಬಳ್ಳಿಯಲ್ಲಿ, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ 5 ವರ್ಷದ ಬಾಲಕಿಯ ಕೊಲೆ ಆಗುತ್ತೆ, ಆಕೆ ಮೇಲೆ ಕೂಡ ಅತ್ಯಾಚಾರ ಆಗೋದಕ್ಕೆ ಯತ್ನ ಆಯ್ತು ಅನ್ನುವಂಥ ಸುದ್ದಿ ಕೇಳಿದ್ವಿ. ಇದಾದ ಬಳಿಕ ಎಲ್ಲವೂ ಕೂಡ ಮುಗ್ದು ಹೋಯ್ತಾ ಅಂದ್ರೆ ಮತ್ತೆ ಒನ್ಸ್ ಅಗೇನ್ ನಮ್ಮ ರಾಜ್ಯದ ರಾಮನಗರ ಇವತ್ತು ಮತ್ತೊಂದು ಬಾಲಕಿಯ ಹತ್ಯೆಗೆ, ಭೀಕರ ಹತ್ಯೆಗೆ ಸಾಕ್ಷಿಯಾಗಿರೋದು ವಿಪರ್ಯಾಸದ ಸಂಗತಿ. ಇನ್ನೆಷ್ಟು ಹೆಣ್ಣು ಮಕ್ಕಳು ಬಲಿಯಾಗಬೇಕು ಅನ್ನೋದು ಕೂಡ ನಮ್ಮನ್ನ ಕಾಡುವಂತಹ ಪ್ರಶ್ನೆ. ಪೊಲೀಸ್ ಇಲಾಖೆ ಇನ್ನಷ್ಟು ಸ್ಟ್ರಾಂಗ್ ಆಗಬೇಕು, ಕಾನೂನು ಇನ್ನಷ್ಟು ಸ್ಟ್ರಾಂಗ್ ಆಗಬೇಕು ಅಂತ ಹೇಳ್ತಾ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಯಾರಾದರೂ Newsbit ಲೈವ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.